ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕಿನ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ರಮೇಶ್ ಬಾಬು ಬಂಡಿ ಸಿದ್ದೇಗೌಡರವರ ನೇತೃತ್ವದಲ್ಲಿ ಮಂಡ್ಯ ಲೋಕಸಭಾ ಕಾಂಗ್ರೆಸ್ ಅಭ್ಯರ್ಥಿ ಸ್ಟಾರ್ ಚಂದ್ರು ಪರವಾಗಿ ಕಾರಸವಾಡಿ ರಸ್ತೆಯಲ್ಲಿ ನೂರೊಂದು ತೆಂಗಿನಕಾಯಿ ಒಡೆಯುವುದರ ಮುಖಾಂತರ ಮತಪ್ರಚಾರ ಆರಂಭಿಸಿದರು. ಕಾರಸವಾಡಿ ಗ್ರಾಮದಲ್ಲಿ ಅದ್ದೂರಿಯಾಗಿ ಮೆರವಣಿಗೆ ಮುಖಾಂತರ ಆರತಿ ಮಾಡುವುದರ ಮುಖಾಂತರ ಸ್ಟಾರ್ ಚಂದ್ರುರವರಿಗೆ ಮೆರವಣಿಗೆ ಮಾಡಿ.
ಸಾಕು ಸಾಕು ಸಾಕು. ಇದು ಎಲ್ಲ ಆತ್ಮೀಯ ರಾಜೇಶ ದೀಪಡ ಸ್ವಲ್ಪ ಸಮಾಧಾನ ಎಲ್ಲಿದ್ರು ಪ್ರದೀಪಣ್ಣ ಬಾಯ್ಲೆ ಬಾಯ್ಲೆ ಗಾಳಿ ತಗೋಬೇಡ, ಗಾಳಿ ತಗೋಬೇಡ. ಎಲ್ಲರಿಗೂ ನಮಸ್ಕಾರ. ವಿನಾಯಕ ಬಡಾವಣೆ ಗ್ರಾಮಸ್ಥರ ಅಣ್ಣ ತಮ್ಮಗಳು, ಅಕ್ಕ ತಂಗಿಯರು, ಎಲ್ಲ ನಮ್ಮ ನಾಯಕರು, ಕಾಂಗ್ರೆಸ್ ಮುಖಂಡರು, ದಯಮಾಡಿ ಕೈ ಮುಗಿದು ಕೇಳ್ಕೊತೀನಿ. ಒಂದು ಇಪ್ಪತ್ತಾರು ವಿಶ್ವನಾಥ್ ಅಂತ ಇಲ್ಲ, ಅದು ಬೊಕ್ಕಸಮುದ್ರದ ಹೆಸರೇನು? ವಿಶ್ವನಾಥ್ ಅಂತ ನಜ ಮೇಡಮ್ ಹೇಳಿದ್ದೀನಿ. ಇರ್ತಕ್ಕಂಥದ್ದು ಜೊತೆಗೆ ಕುಡಿ ನೀರು ಸಮಸ್ಯೆ ಇರ್ಬೋದು, ಕಾಲುವೆಗಳ ಸಮಸ್ಯೆ ಇರ್ಬೋದು, ಎಲ್ಲದಕ್ಕೂ ಸುಮಾರು ಎರಡು ಸಾವಿರ ಕೋಟಿ ರೂಪಾಯಿಯನ್ನ ಅನೌನ್ಸ್ ಮಾಡಿದ್ದಾರೆ. ಈಗಾಗಲೇ ಅದಕ್ಕೆಲ್ಲ ಮಂಜೂರಾತಿ ಕೊಟ್ಟಿದ್ದಾರೆ. ದಯವಿಟ್ಟು ನಮ್ಮ ಕೃಷಿ ವಿಶ್ವವಿದ್ಯಾನಿಲಯವನ್ನ ವಿಸಿ ಫಾರಂನಲ್ಲಿ ಪ್ರಾರಂಭ ಮಾಡ್ತಾ ಇದ್ದೀವಿ, ಅದಕ್ಕೂ ಸಹ ಅನುಮೋದನೆ ನೀಡಿದ್ದಾರೆ. ದಯವಿಟ್ಟು ಇಷ್ಟೆಲ್ಲ ಮಾಡ್ತಾ ಇರ್ತಕ್ಕಂಥ ಮಂಡ್ಯ ಜಿಲ್ಲೆಯ ಅಭಿವೃದ್ಧಿಗೆ ಕಂಕಣ ತೊಟ್ಟಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷದ ವಿರುದ್ಧವಾದಂತಹ ಹಸ್ತಕ್ಕೆ ಮತ ಕೊಡೋದ್ರ ಮುಖಾಂತರ ತಮ್ಮ ತಾಯಂದ್ರಿಗೆ ಬದುಕಿನಲ್ಲಿ ಒಂದು ಆಶಾಕಿರಣ ಉಂಟು ಮಾಡಿರ್ತಕ್ಕಂಥ, ಒಂದು ಮಾತು ಕೊಟ್ಟಂಗೆ ಉಳಿಸ್ಕೊಂಡಿರ್ತಕ್ಕಂಥ, ಗ್ಯಾರಂಟಿ ಉಳಿಸ್ಕೊಂಡಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷದ ವಿರುದ್ಧ ಒಂದು ಹಸ್ತಕ್ಕೆ ಮತ ಕೊಡೋದ್ರ ಮುಖಾಂತರ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ವೆಂಕಟರಮಣಗೌಡರು ಗೆಲ್ಲಿಸ್ಬಿಟ್ಟು ತಮ್ಮ ಸೇವೆಗೆ ಒಂದು ಅವಕಾಶವನ್ನ ಮಾಡಿಕೊಡ್ಬೇಕು. ಮಂಡ್ಯ ಜಿಲ್ಲೆಯ ಮಂಡ್ಯ ಜಿಲ್ಲೆಯ ಮ- ಮಣ್ಣಿನ ಮಗ, ಮಂಡ್ಯ ಜಿಲ್ಲೆಯನ್ನ ಮಂಡ್ಯ ಜಿಲ್ಲೆಯವರ ಜನಪ್ರತಿನಿಧಿಯಾಗಿ ಗುರುತಕ್ಕಂಥದ್ದಕ್ಕೆ ತಾವು ಆಯ್ಕೆ ಮಾಡಿಕೊಡ್ಬೇಕು. ಮಂಡ್ಯ ಜಿಲ್ಲೆಯ ಪ್ರತಿನಿಧಿ ಸನ್ಮಾನ್ಯ ಪೂರ್ವಕ ಘೋಷಣೆ ಮಾಡಿದ್ರೆ, ನಾವು ತಾವೆಲ್ಲ ಘೋಷಣೆ ಮಾಡಿದ್ರಿ. ಈ ಹಿಂದೆ ನಡೆದಂತ ಲೋಕಸಭಾ ಚುನಾವಣೆಯಲ್ಲಿ ಮಂಡ್ಯ ಜಿಲ್ಲೆಯನ್ನ ಮಂಡ್ಯ ಜಿಲ್ಲೆಯ ಮಕ್ಕಳೇ ಆಳ್ಬೇಕು ಅನ್ನುವಂಥದ್ದಕ್ಕೆ ತಾವು ಸ್ಪಷ್ಟವಾದಂತ ನಿರ್ಧಾರವನ್ನ, ಸ್ಪಷ್ಟವಾದ ತೀರ್ಮಾನ ತೆಗೆದುಕೊಂಡು ಅವತ್ತು ಒಂದು ತೀರ್ಮಾನಕ್ಕೆ ಇಡೀ ರಾಷ್ಟ್ರ ಏನೇ ಹೇಳಿದ್ರು ಮಂಡ್ಯ ಜಿಲ್ಲೆ ಬೇರೆ ಅನ್ನುವಂಥದ್ದನ್ನ ತೋರಿಸ್ಕೊಟ್ಟಿದ್ದೀರಿ. ಇವತ್ತು ಅದೇ ರೀತಿ ಮಂಡ್ಯ ಜಿಲ್ಲೆಯ ಮಣ್ಣಿನ ಮಗ, ನಮ್ಮ ಬೆಳ್ಳೂರು ನಾಗಮಂಗಲ ತಾಲೂಕಿನ ಬೆಳ್ಳೂರು ಗ್ರಾಮದ ಕನಘಟ್ಟ ಗ್ರಾಮದ ನಮ್ಮ ಸ್ಟಾರ್ ಚಂದ್ರು ಉರ್ಫ ಗೌಡರು ಗುರುತಾದಂತ ಹಸ್ತಕ್ಕೆ ಮತ ಕೊಡೋದ್ರ ಮುಖಾಂತರ ತಮ್ಮ ಸೇವೆ ಒಂದು ಅವಕಾಶ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ಪ್ರಾರ್ಥನೆ ಮಾಡ್ತಾನೆ. ಅಲ್ಲಿ ಇರ್ತಕ್ಕ ಅಲ್ಲಿ ನಿಂತಿರ್ತಕ್ಕಂಥ ಆಟೋ ತೆಗಿಸ್ಬಿಟ್ರಪ್ಪ, ಹಿಂಗೆ ಒಟ್ಬಿಡ್ತೀವಿ ನಾವು ಅಲ್ಲಿ ಆಟೋ ತೆಗ್ಸು. ಈಗ ಸ್ಟಾರ್ ಚಂದ್ರಣ್ಣ ನಮ್ಮ ಕುಮಾರಣ್ಣ ಎರಡು ಮಾತಾಡ್ತಾರೆ.
ಎಲ್ಲ ನಮ್ಮ ಗ್ರಾಮದ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಈ ದಿವಸ ನಮ್ಮ ಗ್ರಾಮಕ್ಕೆ ಮತ ಸಚಿವರಾದ ಹಾಗೂ ಲೋಕಸಭಾ ಅಭ್ಯರ್ಥಿಯಾದ ಶ್ರೀ ಚಂದ್ರಣ್ಣನವರೇ ಹಾಗೂ ನಮ್ಮ ಜನಪ್ರಿಯ ಶಾಸಕರಾದ ರಮೇಶ್ ಬಾಬು ಬಂಡಿಸಿದ್ದೇಗೌಡರು, ಈಗ ಪ್ರತಿ ಈಗ ಈಗ ತಾನೇ ಮಾತಾಡೋದು ನಮ್ಮ ಎರಡು ಗ್ಯಾರಂಟಿ ಬಗ್ಗೆ ಮಾತಾಡೋದು. ನಮ್ಮ ಮಂಡ್ಯ ಜಿಲ್ಲಾ ಅಭಿವೃದ್ಧಿ ಬಗ್ಗೆ ಚಲುವರಾಯಸ್ವಾಮಿ ಚಾಲೆಂಜ್ ಆಗಿ ಮಾಡಿ ಈ ಸಾರಿ ಐನೂರು ಕೋಟಿ ರೂಪಾಯಿನ ಶುಗರ್ ಫ್ಯಾಕ್ಟ್ರಿ ಹೊಸದಾಗಿ ಮಾಡ್ತೀವಿ ಅಂತೇಳಿ ಅವ್ರು ಬಡ್ಜೆಟ್ನಲ್ಲಿ ನೂರು ಕೋಟಿ ರೂಪಾಯಿನ ಮೀಸಲಿಟ್ಟಿದ್ದಾರೆ. ಅದು ನಿಜವಾಗ್ಲೂ ನಮ್ಮೆಲ್ಲರಿಗೂ ಸಂತಸದಾಯಕ. ಆ ಫ್ಯಾಕ್ಟ್ರಿ ಆದರೆ ನಮ್ಮ ರೈತರಿಗೆಲ್ಲ ಒಳ್ಳೆಯದಾಗುತ್ತೆ. ಮತ್ತು ಈ ಏನು ಗ್ಯಾರಂಟಿಗಳನ್ನ ಐದು ಕೊಟ್ಟಿದ್ದಾರೆ, ನುಡಿದಂತೆ ನಡೆದಿದ್ದಾರೆ. ಆದ್ದರಿಂದ ಈಗಲೂ ನಿನ್ನೆ ರಾಹುಲ್ ಗಾಂಧಿಯವರು ಬಂದಾಗ ಹೇಳಿದ್ದಾರೆ, ಪ್ರತಿಯೊಬ್ಬರು ಮಹಿಳೆಯರಿಗೆ ಒಂದು ಲಕ್ಷ ರೂಪಾಯಿ ವರ್ಷಕ್ಕೆ ಕೊಡ್ತೀವಿ ಅಂತ. ತಿಂಗಳಿಗೆ ಎಂಟು ಸಾವಿರ ಚಿಲ್ಲರೆ ಆಗುತ್ತೆ. ಅದನ್ನು ಕೇಂದ್ರದಲ್ಲಿ ಸರ್ಕಾರ ಬಂದರೆ ಖಂಡಿತ ಕೊಡ್ತಾರೆ. ಯಾಕೆಂದರೆ ಈಗ ನುಡಿದಂತೆ ನಡೆದ್ರಿಂದ ಅವರು ಖಂಡಿತ ನಡೀತಾರೆ. ಆದ್ದರಿಂದ ನಮ್ಮ ಸ್ನೇಹಿತರಾದ ಚಂದ್ರಣ್ಣವರ ಅತಿ ಹೆಚ್ಚು ಮತಗಳಿಂದ ಜಯಗಳಿಸ್ಕೊ ಜಯಗಳಿಸಲು ಸಹಾಯ ಮಾಡಬೇಕು ಅಂತ ತಮ್ಮಲ್ಲಿ ಕಳಕಳಿಯ ಮನವಿ.
ಎಲ್ಲರಿಗೂ ನಮಸ್ಕಾರ. ಯಲಿಯೂರು ಗ್ರಾಮದ ಎಲ್ಲ ಮುಖಂಡರ, ಅಣ್ಣ ತಮ್ಮಂದಿರ, ಅಕ್ಕ ತಂಗಿಯರ, ಬಂಧುಗಳು, ಕಾಂಗ್ರೆಸ್ ಎಲ್ಲ ನಾಯಕರು, ವೇದಿಕೆ ಮೇಲೆ ಬಾಬಣ್ಣವರು, ಕುಮಾರವರು, ಎಲ್ಲ ನಮ್ಮ ಕಾಂಗ್ರೆಸ್ ಮುಖಂಡ, ಕನ್ನಡ ನಾಗಮಂಗಲ ತಾಲೂಕು ಕನ್ನಡ ರೈತರ ಮಗ, ನಿಮ್ಮ ಮಗ, ನಮ್ಮ ನಾಯಕರಾದ ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಸಾಹೇಬರು, ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು, ಚಲುವಣ್ಣವರು, ಬಾಬಣ್ಣವರು, ಜಿಲ್ಲೆ ಎಲ್ಲ ಶಾಸಕರು ಕೂಡಿ ಒಮ್ಮತದಿಂದ ಅಭ್ಯರ್ಥಿಯಾಗಿ ಮಾಡಿದ್ದಾರೆ. ನಮ್ಮ ಸರ್ಕಾರ ನುಡಿದಂತೆ ನಡೆದಿದೆ. ಸರ್ಕಾರ ಬರೋದಕ್ಕಿಂತ ಮೊದಲು ಐದು ಗ್ಯಾರಂಟಿ ಕೊಟ್ಟಿದ್ದು, ಐದು ಗ್ಯಾರಂಟಿನ ಎಂಟೇ ತಿಂಗಳ ಅನುಷ್ಠಾನಕ್ಕೆ ತಂದಾರೆ. ಅದೇ ರೀತಿ ಸೆಂಟ್ರಲ್ ನಮ್ಗೆ ಸರ್ಕಾರ ಬಂದ್ರೆ ಐದು ಗ್ಯಾರಂಟಿ ಕೊಟ್ಟಿದೆ, ಐದು ಗ್ಯಾರಂಟಿ ಅನುಷ್ಠಾನ ತರಬೇಕಂತ ನಾನು ಬಯಸಿ ಇದೇ ಇಪ್ಪತ್ತಾರನೇ ತಾರೀಕು, ಇದೇ ತಿಂಗಳು ಇಪ್ಪತ್ತಾರನೇ ತಾರೀಕು ಮತಗಟ್ಟೆಗೆ ಬಂದು ಮತದಾನ ಮಾಡಿ ಕ್ರಮ ಸಂಖ್ಯೆ ಎರಡು ಹಸ್ತ ಗುರುತು ಮತ ಹಾಕಿ ನನ್ನ ಗೆಲ್ಲಿಸಿ ಬಾಬಣ್ಣವ್ರ ಜೊತೆ ಕೆಲಸ ಮಾಡೋಕೆ ಒಂದು ಅವಕಾಶ ಮಾಡಿಕೊಡಿ, ನಿಮ್ಮ ಸೇವೆ ಮಾಡೋಕೆ ಒಂದು ಅವಕಾಶ ಮಾಡಿಕೊಡಿ, ದಯವಿಟ್ಟು ನಿಮ್ಮ ಸೇವೆ ಸದಾ ಸಿದ್ಧನಿರ್ತೀನಿ, ನಂಗೆ ಒಂದು ಅವಕಾಶ ಮಾಡಿಕೊಡಿ ಅಂತ ಹೇಳಿ ಕೈ ಮುಗಿದು ಕೇಳ್ಕೊತೀನಿ.
ಹಾಕ್ಬೇಕು. ಒಂದು ವರ್ಷಕ್ಕೆ ಒಂದು ಲಕ್ಷ ರೂಪಾಯಿಯನ್ನ ನಿಮ್ಮ ಅಕೌಂಟ್ ಕೊಡೋದ್ರ ಮುಖಾಂತರ ಕುಟುಂಬದ ಜವಾಬ್ದಾರಿ ನಿರ್ವಹಣೆ ಮಾಡ್ತಕ್ಕಂಥ ನಮ್ಮ ತಾಯಂದ್ರ ಬದುಕಿಗೆ ಒಂದು ಭದ್ರವಾದ ಬುನಾದಿಯನ್ನ ಹಾಕೊಡ್ಬೇಕು ಅಂತೇಳಿ ಕಾಂಗ್ರೆಸ್ ಪಕ್ಷ ಇವತ್ತು ರಾಹುಲ್ ಗಾಂಧಿಯವರ ಮತ್ತೆ ಮಲ್ಲಿಕಾರ್ಜುನ್ ಖರ್ಗೆ ಅವರ ನೇತೃತ್ವದಲ್ಲಿ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬರು, ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಮುಂದಾಳತ್ವದಲ್ಲಿ ತೀರ್ಮಾನ ತೆಗೆದುಕೊಂಡು ಅದು ಅನುಷ್ಠಾನಗೊಳಿಸ್ತೀವಿ ಅಂತೇಳಿ ಇವತ್ತು ನಿಮ್ಮ ಮುಂದೆ ನಾವು ಗ್ಯಾರಂಟಿ ಕಾರ್ಡ್ಗಳನ್ನ ವಿತರಣೆ ಮಾಡಿದೀವಿ. ಗ್ಯಾರಂಟಿ ಕಾರ್ಡ್ಗಳನ್ನ ವಿತರಣೆ ಮಾಡ್ತಾ ಇದ್ದೀವಿ. ದಯವಿಟ್ಟು ನಮ್ಮನ್ನ ಕೈ ಬಿಡ್ತಕ್ಕಂಥದ್ದಕ್ಕೆ ಮಾಡಬೇಡಿ. ನಿಮ್ಮೆಲ್ಲಾ ಕಷ್ಟ ಸುಖಗಳಲ್ಲಿ ನಿಮ್ಗೆ ಸ್ಪಂದಿಸ್ತಕ್ಕಂಥ, ನೇರವಾಗಿ ನಿಮ್ಮ ಕಷ್ಟ ಸುಖಕ್ಕೆ ನಿಮ್ ಕಷ್ಟ ಆದಾಗ ನೆನ್ಸ್ಕೊಂಡು ಸಹಾಯ ಮಾಡಿರ್ತಕ್ಕಂಥದ್ದು ಯಾವ್ದಾದ್ರು ಒಂದು ಪಕ್ಷ ಇದ್ರೆ ಅದು ಕಾಂಗ್ರೆಸ್ ಪಕ್ಷ. ಸುಮ್ಮನೆ ಬರ್ತೀವಿ ಚುನಾವಣೆಯಲ್ಲಿ ಭರವಸೆ ಕೊಟ್ಟು ಹೋಗ್ತೀವಿ ಅಂತಲ್ಲ. ಮೈಸೂರು ಶುಗರ್ ಕಂಪನಿಯನ್ನ, ಸಕ್ಕರೆ ಕಂಪನಿ ಏನಿತ್ತು ಕೆಲಸ ಮಾಡ್ತಿದ್ರು, ಇವತ್ತು ಪುನರ್ ಪ್ರಾರಂಭ ಮಾಡಿದ್ದೇವೆ. ಅದಕ್ಕೆ ಹೊಸದಾಗಿ ಸಕ್ಕರೆ ಕಂಪನಿಯನ್ನು ಕೊಡ್ಲಿಕ್ಕೆ ಪ್ರಾರಂಭ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಕೃಷಿ ವಿಶ್ವವಿದ್ಯಾನಿಲಯ, ಏನು ನಮ್ಮಲ್ಲಿ ವಿಶ್ವವಿದ್ಯಾನಿಲಯ ಇಲ್ಲ, ಕೃಷಿ ವಿಶ್ವವಿದ್ಯಾನಿಲಯ ಇಲ್ಲ, ರೈತರು ನಾವು ಇಷ್ಟೆಲ್ಲ ಕಷ್ಟಪಡ್ತೀವಿ, ನಮ್ಮ ತಾಯಂದ್ರು ನಮ್ಮ ಅಣ್ಣಂದ್ರು ಅಷ್ಟೊಂದೆಲ್ಲ ತರಕಾರಿ ಬೆಳೀತಾರೆ, ನಾವೇನು ಸಂಪರ್ಕ ನಾವೇನು ಏನು ಹೊಸದಾಗಿ ಮಾದರಿಯಾಗಿ ಮಾಡ್ತಾ ಇಲ್ಲ ಅಂತ ಒಂದು ಒಂದು ನೋವಿತ್ತು. ಅದಕ್ಕೋಸ್ಕರ ಕೃಷಿ ವಿಶ್ವವಿದ್ಯಾನಿಲಯ ಸಹ ಪ್ರಾರಂಭ ಮಾಡ್ತಾ ಇದ್ದೀವಿ. ದಯಮಾಡಿ ಇಷ್ಟೆಲ್ಲ ಕೊಟ್ಟಿರ್ತಕ್ಕಂಥ ಈ ಜಿಲ್ಲೆ ಅಭಿವೃದ್ಧಿಗೆ ಕಂಕಣ ಕೊಟ್ಟಿರ್ತಕ್ಕಂಥ ಕಾಂಗ್ರೆಸ್ನ ಆಡಳಿತಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ ತಾವು ದಯವಿಟ್ಟು ತಾವೆಲ್ಲ ಮತ ಹಾಕೋದ್ರ ಮುಖಾಂತರ ತಮ್ಮ ಸೇವೆಗೆ ಒಂದು ದೊಡ್ಡ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿ ತಮ್ಮಲ್ಲಿ ಕೈ ಮುಗಿದು ವಿನಂತಿ ಮಾಡ್ತೇನೆ, ಪ್ರಾರ್ಥನೆ ಮಾಡ್ತೇನೆ. ಇವತ್ತು
ಆರು ತಿಂಗಳು ಮಾಡ್ತೀನಿ ಅಂತಂದ್ರು, ಒಂದ್ ಎರಡು ತಿಂಗಳು ಎಕ್ಸ್ಟ್ರಾ ತಗೊಂಡ್ರು. ಆ ಮೂರ್ ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿ ಪೂಜೆ ಮಾಡಿ ಬಾಕ್ಸ್ ಟ್ರೈನ್ ಮುಖಾಂತರ ಕೆಲಸ ಕಾರ್ಯ ಆಗಿದೆ. ಇನ್ನೂ ಆ ಇಂಜಿನಿಯರ್ ಕೇಳಿದಾಗ ಇನ್ನೂ ಎರಡು ಕೋಟಿ ಬೇಕು, ಒಂದ್ ಸ್ವಲ್ಪ ಹೈಟೆಕ್ ಸ್ಪರ್ಶ ಕೊಡ್ಬೇಕು ಅಂತ ಅಂದ್ರೆ ಆ ಟ್ರೈನ್ ಬೇಕಾಗ್ತದೆ, ಇನ್ನೊಂದು ಆರ್ನೂರು ಮೀಟರ್ ಅಂತ ಹೇಳಿದಾರೆ, ಅದನ್ನು ಕೊಡ್ತೀನಿ ಅಂತ ಹೇಳಿದಾರೆ. ಮತ್ತೆ ನಮ್ಮೂರ್ನಲ್ಲಿ ಇವ್ರಿಗೆ ಬಹಳ ಬೇಜಾರ ಅಂತಂದ್ರೆ ಗತ್ತ ಕೇಳಕ್ಕಾಗಲ್ಲ ಬಾಬಣ್ಣ. ಯಾಕೆಂದ್ರೆ ವಿಧಾನಸಭೆಯಲ್ಲಿ ನಾವು ನಮ್ಮೂರ್ನಲ್ಲಿ ಲೀಡ್ ಆಗ್ತದೆ ಅಂತ ತಿಳ್ಕೊಂಡಿದ್ದು, ಅದ್ ಲೀಡ್ ಆಗ್ಲಿಲ್ಲ. ಆ ಲೀಡ್ನ ಈ ನಮ್ಮ ಎಂ ಪಿ ಎಲೆಕ್ಷನ್ ಅಲ್ಲಾರ ನಮ್ಮ ಎಲೆ ಚೆಕ್ನಲ್ಲಿ ನಿಮ್ಮೇನು ಒಂದು ಒಂದೊಂದು ಓಟ್ ಕೊಡ್ತೀರೋ ಅದು ನಮ್ಗೆ ನಮ್ಗೆ ಬಾಬಣ್ಣ ಮುಖಾಂತರ ಒಂದು ಶಕ್ತಿಯಾಗಿ ಆಗ್ಬೇಕು ಅಂತ ಅಂದ್ರೆ ಸುಮಾರು ಇಪ್ಪತ್ತೊಂದು ಕೋಟಿ ರೂಪಾಯಿ ವೆಚ್ಚ ವೆಚ್ಚದಲ್ಲಿ ಲೋಕಭವನಿಯಿಂದ ಎಲ್ಲಾ ಕೆರೆಗಳಿಗೆ, ಆರು ಕೆರೆಗಳಿಗೆ ನೀರನ್ನ ಒದಗಿಸಿದಾಗ ಎಲ್ಲಾ ಬೋರ್ಗಳೆಲ್ಲ ನಿಂತೋಗಿದ್ದು, ಎಲ್ಲ ಅಂತರ್ಜಲ ಮಟ್ಟ ಹೆಚ್ಚಾಗಿ ಕಬ್ಬು ತರಕಾರಿ ಯಥೇಚ್ಛವಾಗಿ ಬೆಳೆದು ಎಲ್ಲಾ ಕೂಲಿ ಕಾಳು ಎಲ್ಲಾರ್ಗೂ ಉದ್ಯೋಗ ಸಿಕ್ಕಿದೆ, ಪ್ರತಿ ಟೆಂಪೋದವ್ರಿಗೂ ಉದ್ಯೋಗ ಸಿಕ್ಕಿದೆ. ಇನ್ನೂ ಅತಿ ಹೆಚ್ಚಾಗಿ ಕೆಲಸ ಮಾಡೋಕೆ.
ವೇದಿಕೆ ಮೇಲೆ ಶಾಸಕರಾದ ಬಾಬಣ್ಣವರೇ, ಎಲ್ಲ ಕಾಂಗ್ರೆಸ್ ಮುಖಂಡರು, ಎಲ್ಲ ನನ್ನ ಸ್ನೇಹಿತರೆ, ನಾನು ಇದೇ ಜಿಲ್ಲೆಯ ಮಗ, ಮಣ್ಣಿನ ಮಗ, ರೈತರ ಮಗ, ನಿಮ್ಮ ಮಗ. ನಮ್ಮ ನಾಯಕರಾದ ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಶಿವಕುಮಾರ್ ಸಾಹೇಬರು, ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು, ಸಲಗಣ್ಣರು, ಬಾಬಣ್ಣರು, ಜಿಲ್ಲೆಯ ಎಲ್ಲ ಶಾಸಕರು ಒಗ್ಗೂಡಿ ಒಮ್ಮತಾಗಿ ಅಭ್ಯರ್ಥಿಯಾಗಿ ಮಾಡಿದ್ದಾರೆ. ನಮ್ಮ ಸೇವೆ ಮಾಡಿ ನಾನು ಬಂದಿದ್ದೇನೆ, ದಯಮಾಡಿ ಸೇವೆ ಮಾಡುವ ಒಂದು ಅವಕಾಶ ಮಾಡಿಕೊಡಿ. ನಮ್ಮ ಸರ್ಕಾರ ನುಡಿದಂತೆ ನಡಿಬೇಕಂದ್ರೆ ಕಾಂಗ್ರೆಸ್ ಸರ್ಕಾರ ಏನು ಐದು ಗ್ಯಾರಂಟಿ ಕೊಟ್ಟಿತ್ತು, ಐದು ಗ್ಯಾರಂಟಿ ಅನುಷ್ಠಾನಕ್ಕೆ ತಂದಿದೆ. ಅದೇ ರೀತಿ ಇನ್ನು ಸೆಂಟ್ರಲ್ ಗೌರ್ಮೆಂಟ್ ಅಧಿಕಾರಕ್ಕೆ ಬಂದರೆ ಐದು ಗ್ಯಾರಂಟಿ ಕೊಡ್ತೇವೆ. ಅದು ಅದು ಅನುಷ್ಠಾನಕ್ಕೆ ತರಬೇಕಂದ್ರೆ ನಮ್ಮ ಗೆಲ್ಲಿಸ್ಬೇಕು. ಬಾಬಣ್ಣಂಗೆ ಹೆಂಗೆ ಒತ್ತು ಕೊಟ್ಟು ಗೆಲ್ಸಿದ್ರು ಅದೇ ರೀತಿ ನೀವು ಗೆಲ್ಲಿಸಿ. ಇದೇ ತಿಂಗಳು ಇಪ್ಪತ್ತಾರನೇ ತಾರೀಕು ಮತದಾನ ಬಂದು ಮತದಾನ ಮಾಡಿ ಕ್ರಮ ಸಂಖ್ಯೆ ಎರಡು ಹಸ್ತದ ಗುರುತು ಮತ ಹಾಕಿ, ಹೆಚ್ಚಿನ ಸಂಖ್ಯೆಯಲ್ಲಿ ಮತ ಹಾಕಿ ನನ್ನನ್ನು ಗೆಲ್ಲಿಸಿ, ಅತಿ ಹೆಚ್ಚು ಮತ ಕೊಟ್ಟು ಗೆಲ್ಲಿಸಿ, ಬಾಬಣ್ಣ ಜೊತೆಗೂಡಿ ಕೆಲಸ ಮಾಡಿ ಒಂದು ಅವಕಾಶ ಮಾಡಿಕೊಡಿ, ನಮ್ಮ ಋಣ ತೀರ್ಸೋಕೆ ಒಂದು ಅವಕಾಶ ಮಾಡಿಕೊಡಿ ಅಂತ ಹೇಳಿ ಕೈ ಮುಗಿದು ಕೇಳ್ಕೊತೀನಿ. ಬಾಬಣ್ಣ ಜೊತೆ ಕೈ ಜೋಡಿಸಿ ನಾನು ಕೆಲಸ ಮಾಡ್ತೀನಿ ಅಂತ ಹೇಳಿ ಎರಡು ಮಾತು ಮುಗಿಸ್ತೇನೆ. ನಮ್ಮ ಐದು ಗ್ಯಾರಂಟಿ ಕೊಟ್ಟಿದೆ, ಐದು ಗ್ಯಾರಂಟಿ ಅನುಷ್ಠಾನ ತರಬೇಕು ಅಂದ್ರೆ ನಾನು ಗೆಲ್ಲಿಸಿ. ಇದೇ ತಿಂಗಳು ಇಪ್ಪತ್ತಾರನೇ ತಾರೀಕು ಮತದಾನ ನಡೀತದೆ. ಮತಗಟ್ಟೆಗೆ ಬಂದು ಮತದಾನ ಮಾಡಿ ಕ್ರಮ ಸಂಖ್ಯೆ ಎರಡು ಹಸ್ತದ ಗುರುತು ಮತ ಹಾಕಿ ಗೆಲ್ಲಿಸಿ, ಬಾಬಣ್ಣ ಕೈ ಜೋಡಿಸಿ, ಬಾಬಣ್ಣಗೆ ಹೆಚ್ಚು ಮತ ಕೊಟ್ಟು ಗೆಲ್ಲಿಸಿದೆ ಅದೇ ತರ ನನಗೆ ಗೆಲ್ಲಿಸಿ ಬಾಬಣ್ಣ.